ನಾವ ಕರ್ಸ್ತೇವೆ ಇಲ್ಲಿ ಜನರು ಎಲ್ಲರೂ ಅಭಿಮಾನಿಗಳು ಅದಾರ.
ಇಚ್ಛ ಅಥಣಿ ಕಾಗವಾಡ ಕುಡಚಿ ಒಳ್ಳೆ ಭಾರತೀಯ ಜನತಾ ಪಾರ್ಟಿ ಜೆಂಡಾ ಹಚ್ಚು ಅದನ್ನ ಮಾಡ್ಬೇಕಂತ ಕಾರ್ಯಕರ್ತ ಹುಮ್ಮಸ್ ತುಂಬಕ್ಕೆ ಅವ್ರಿಗೆ ಸಲಹೆ ಸೂಚನೆ ತೋರಿಸ್ಬೇಕಾದ್ರೆ ಮಾಡ್ತಾರೆ. ಮತ್ತೆ ಮುಂದಿನ 3 ವರ್ಷ ಬಂದ ನಂತರ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಅಥಣಿ ಕಾಗವಾಡ ಕುಡಚಿ ಮೂರು ಗೆದಿಬೇಕಂದು ಮಾರ್ಗದರ್ಶನಕ್ಕೆ ತಗೊಂಡು ಸಲಹೆ ಸೂಚನೆ ತೊಗೊಳಕ್ ಬಂದೀನಿ.
ಪಕ್ಷ ಸಂಘಟನೆ ಅಮರೇಶ್ವರಿ ಏತ್ ನೀರಾವರಿ ನಿಮ್ ಕನಸಿನ ಯೋಜನೆ ಸರ್ ಪ್ರಾರಂಭವಾಗಿದೆ, ಭೇಟಿ ಕೊಡ್ತೀರಾ ಯಾವ ರೀತಿ ಅಂತ ಅಲ್ಲಿ?
ಫಸ್ಟ್ ಬೇರೆ ಹತ್ರ ಏನು ಹೊಸ ಹೊಸ ಗಾಡಿ ಬರೋದು ನೋಡ್ರಲ್ಲ. Thank you. ದಲಿತರು ಒಕ್ಕಲಿಗ ಭೇದದ ಸೃಷ್ಟಿ ಮಾಡಿದಾರ, ಅದ್ರ ಬಗ್ಗೆ ಏನೋ ಪ್ರೂವ್ ಆಗಿಲ್ಲ. ಅದನ್ನು CD Shiva ಮಾಡಿದಾನೆ.
ಹ್ಞೂ.
ಏನ ಅದು ಮಾಡಿದ ಯಾರು ಇಡೀ ಜಗತ್ತು ಇನ್ನೂ ಬಿಟ್ಕೋತ ಇಡೀ ರಾಜ್ಯದ ಎಲ್ಲ ಅವನ ವಿರೋಧಿಗಳೆಲ್ಲ ಜೈಲಿಗೆ ಕೊಡ್ತಾರೆ ಹೋಗಿ. ನಾವೊಬ್ಬ ಗಟ್ಟಿ ಅಂತ ಹೊರಗದಾನೆ ನೋಡ್ರಿ. ಇದೊಂದು ಕೆಟ್ಟ ಎಲ್ಲ ಪಕ್ಷಾತೀತವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ಮುಂದಿನ ದಿನದಲ್ಲಿ ಬಹಳಷ್ಟು ರಾಜ್ಯದಲ್ಲಿ ರಾಜಕಾರಣ ಅನಾಹುತ ಆಗ್ತದೆ. ಉದಾಹರಣೆ ನಮ್ಮ ಗೆಳೆತನೊಳಗೆ ಕ್ಯಾಶುವಲ್ ಮಾತಾಡ್ತಾರೆ. ಉದಾಹರಣೆ ಉಮೇಶ್ ಕತ್ತಿ ಅವ್ರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತಿ ಮೇಲೆ ಮಾತಾಡ್ತಿದ್ವು. ಅವ್ನ ಜಾತಿ ನಾ ಬಿದ್ದ, ನನ್ನ ಜಾತಿ ಅವ್ನು ಬಿದ್ದಿದ್ದ. ಅದು ವಿಡಿಯೋ ಮಾಡಿಬಿಟ್ರೆ ಹೆಂಗಪ್ಪ? ಕ್ಯಾಶುವಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ. ಇನ್ನಪ್ಪ ಸಾರ್ವಜನಿಕ ಭೇದ ಅಂದ್ರೆ ಅದು ಕ್ರೈಮ್.
ಹ್ಞೂ ಸರ್.
ಗೆಳೆತನ ಹೋಗಿ ನಾನು ಉಮೇಶ್ ಕತ್ತಿನ ಮಾತಾಡಿ ನೋಡ್ಬೇಕಾದ್ರೆ ಎಂದೋ ಜೈಲಿಗೆ ಹೋಗಿ ಇಬ್ಬರು ನಾವು. ನಾ ಐತಿ ಅಟ್ರಾಸಿಟಿ ಆ್ಯಕ್ಟ್ನ ಬರೋದಿಲ್ಲ, ಅದು ಬಿಡ, ನಾ ಬರೋದಿಲ್ಲ. ಉಮೇಶ್ಗೆ 10 ಸಲ ಹೋಗ್ಬೇಕು ನಾವು. ಇವೆಲ್ಲ ಹಿಂಗಾರೆ ಹೆಂಗೆ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಯ್ತು. ಯಾಕಂದ್ರೆ ನೋಡಿ, DK Shivakumar company ಈಗ ರಾಜ್ಯದಲ್ಲಿ ಮೊದಲು ನನ್ನ ಬೆಲೆ ತೊಂದರು, ಆಮೇಲೆ ದೇವ ಕುಟುಂಬ ಬೆಲೆ ತೊಂದರು.
ಮತ್ತೆ ನಿಮ್ ಜಾರಕಿಹೊಳಿ ನಿಮ್ ಕುಟುಂಬಕ್ಕೆ ಏನಾದ್ರು ಒಲವಾಗುತ್ತಾ ಅಂತ ಸರ್?
ನೋಡ್ರಿ, ನಮ್ಮ ಸತೀಶ್ ಜಾರಕಿಹೊಳಿ ನಮ್ಮ ಮನ್ಯಾಗ ತಮ್ಮ ಅಣ್ಣ, ನಾವು ಒಂದು ರಾಷ್ಟ್ರೀಯ BJP ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳ್ರಿ. ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಅವ್ರ ಪಕ್ಷ ಆಂತರಿಕ ಏನೋ ಮಾತ್ರ ನಂಗೆ ಗೊತ್ತಿಲ್ಲ. ಅದಕ್ಕೆ ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ಒಂದು 20-30 ಸೀಟ್ ಕಡಿಮೆ ಬಂದದಕ್ಕೆ ಭಯೋತ್ಪಾದಕರ ಮತ್ತು ಏನು ಬೇಕಾದ ನಡೆದಾರ ದೇಶದಲ್ಲಿ ರಾಜ್ಯದಲ್ಲಿ ಪೂರ ದೇಶ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ರಾಹುಲ್ ಗಾಂಧಿ ನೋಡ್ರಿ, ಹೋಗಿ ಅಮೆರಿಕ ಸಂವಿಧಾನ ಅವನ ಮೀಸಲಾತಿ ತೆಗಿತಂತ, ಇಲ್ಲಿ ಹೇಳ್ತಾರೋ ಸಂವಿಧಾನ ಹಿಡಿದು ಪೂಜೆ ಮಾಡ್ತಾರೆ. ಅಂಥವೆಲ್ಲ ಭಾಳ ರಾಜ್ಯ ಗಂಡ ಅಂತದ.
ಈ ಗಲಭೆ ಕೂಡ ಜಾಸ್ತಿ ಆಗ್ತದೆ.
ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಕೊಡುಗೆ ದೇಶಕ್ಕೆ ಸ್ವತಂತ್ರ ಸುಳ್ಳು, ಅವ್ರ ನಾವು ಕೊಟ್ಟರು ಸುಳ್ಳು. ಎಲ್ಲರೂ ಅದು ಕಾಂಗ್ರೆಸ್ ಅಂದ ಒಂದು ಯೂನಿಟ್ ಇರುತ್ತೆ, ಎಲ್ಲರ ಹತ್ರ ಮೆಂಬರ್ ಇರ್ತಾರೆ. ಈಗೇನೆಲ್ಲ ರಾಷ್ಟ್ರೀಯ ಪಕ್ಷ ಇರ್ಬೋದು, ಸ್ಥಳೀಯ ಪಕ್ಷ ಇರ್ಬೋದು, ಎಲ್ಲ ಕೂಡಿ ಮುಂದೆ ಸ್ವತಂತ್ರ ಹೋರಾಟ ಮಾಡಿ ಸ್ವತಂತ್ರ ಅಂದ್ರು ಭಾರತಕ್ಕೆ 1947ದಾಗ. ಆದರೆ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಗಲಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ ನಮಗೆ. ಅದ್ರ ಸಹಿತ ಮೋಸ ಐತೆ ನಮಗೆ. ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಕ್ಕಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ನಾವು. ಅದು ಬಿಟ್ಟು ಬರೇ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಹೊಡೆದು ಅಂತ ತಪ್ಪು. ಮತ್ತು ಈಗ ಮತ್ತೆ ಪದೇ ಪದೇ ಅದೆಲ್ಲ ಬಹಳಷ್ಟು ಅನಾಹುತ, ದೇಶಕ್ಕೆ ಅನಾಹುತ. ಬರೇ 30 ಸೀಟ್ 40 ಸೀಟ್ ಕಡಿಮೆ ಬಂದು ಕಿಟ್ಟ ಹಾರಾಡ್ತಾರೆ ಭಯೋತ್ಪಾದನೆ.
ಅದಕ್ಕೆ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಎಟ್ಟು ಬಲಪಡಿಸೋದು ಅಟ್ರ ನಮ್ಮ ಹಿಂದೂ ಧರ್ಮ ಸುರಕ್ಷಿತ.
ಸರ್, ನಿಮ್ಮ ಅನಿಸಿಕೆ ಪ್ರಕಾರ ರಾಜಕೀಯ ಅನುಭವವನ್ನು ಒಳಗೊಂಡು cm siddaramaiah ಅವರು ರಾಜೀನಾಮೆ ಕೊಡ್ಬೋದಾ ಸರ್ ಈ ಮೂಡಾ ಪ್ರಕರಣದಿಂದ?
ನೋಡ್ರಿ, ನಾ ಪದೇ ಪೈಲಾ ದಿವಸ ಇದನ್ನ ಯಡಿಯೂರಪ್ಪ CM position ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಒಂದು ಪ್ರತಿಯೊಂದು ಶಬ್ದ ವಿಚಾರ ಮಾಡಿ ಡಿಸಿಷನ್ ತಗೋಬೇಕು. ಇಷ್ಟೇ ನನ್ನ ಆಯ್ತಾ. Thank you sir. ಒಂದು ಸಿನಿಮಾ ರೂಪದಲ್ಲಿ ನೋಡ್ಕೊಂಡ್ರೆ ರಾಜ್ಯದ ಜನತೆಗೆ ಭಾಳ ಡೇಂಜರ್ ಅದು. ಒಂದು ಭಾಳ ಕೆಟ್ಟ ಒಂದು ವಿಚಾರ ಮಾಡ್ಬೇಕು, ಅಲ್ಲಿ ವಿಚಾರ ಮಾಡ್ಬೇಕು. ಈ ಒಂದು ಸಿಡಿ ಪ್ರಕರಣ ಅಂತ ಒಳಗೆ ಬರೀ ಬಿಜೆಪಿ ಅಲ್ಲ, ಬರುವಂಥ ದಿನದಲ್ಲಿ ಕಾಂಗ್ರೆಸ್ನ ಪ್ರಮುಖ ನಾಯಕರಿಗೂ ಬರ್ತೈತೆ. ನಾ ಪದೇ ಪದೇ ಹಿಂದೆ ಹೇಳ್ಕೊಂಡು ಬಂದೆ ಈ ಮಾತು, ಇವತ್ತು ಹೇಳ್ತಿಲ್ಲ ಮಾತು. ಅದಕ್ಕೆ ದಯವಿಟ್ಟು ಎಲ್ಲ ಪಕ್ಷಾತೀತ ಸಿಡಿಗೆ ಅಂತ ಹೇಳೋದಕ್ಕೆ ಒಂದು ದೊಡ್ಡ ಪ್ರಮಾಣ CBI ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಆಗಿ ಈ ಸಿಡಿ ಪ್ರಕರಣ ಮುಗಿದಿದ್ರೆ ಇನ್ನೂ ಬಹಳಷ್ಟು ಅದಾವೆ. ಇನ್ನೂ ಬಹಳಷ್ಟು ಸಿಡಿಗಳು ಕೆಟ್ಟ ಪ್ರಮಾಣ ಮಾಡ್ತಾರೆ. ಯಾಕಂದ್ರೆ ಸೆಕ್ಸ್ ಸಿಡಿ ಒಂದು ಅದಕ್ಕೆ ಕ್ಯಾಶುವಲ್ ಆಗಿಬಿಡುತ್ತೆ. ಆಮೇಲೆ ಸಮಾಜ ಬೆಂಕಿ ಹಚ್ಚೋದು ಬರ್ತೈತೆ ನೆಕ್ಸ್ಟ್ ಮುಂದಿನ ದಿನದಲ್ಲಿ. ಅದಕ್ಕೆ ದಯವಿಟ್ಟು ಇದೊಂದು ಇದು ಏನು ಆಗ್ಬೇಕಾದ್ರೆ ಪ್ರಧಾನಮಂತ್ರಿ, ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೋತಾರೆ. ಇದೊಂದು ಅವರೇ ವಾಲಂಟಿಯರ್ ಆಗಿ ಅದೊಂದು ಎನ್ಕ್ವೈರಿ ಮಾಡಿ ಅಂತ ಹೇಳ್ಬೇಕಂತ ಒಂದು ಈ ನಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತಾರೆ.
ಅಂದ್ರೆ ಸರ್, ಈಗ DCM ಅವರು ನೀವೇನ್ ಬಾಂಬೆಗೆ ಹೋಗಿದ್ರಲ್ಲ, ನಿಮ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರ ಯಾವ ರೀತಿ ಅಂತ ಸರ್?
DC ನೋಡ್ರಿ, ಅವೆಲ್ಲ ನೋಡ್ರಿ ಮುಗಿದೋಕತಿ, ಅದನ್ನ ಹಿಂದೆ ಬಿಟ್ಬಿಡೋಣ. ಈಗ ಉದಾಹರಣೆ
ಅಂದ್ರೆ ಯಾಕೆ ಕೇಳ್ತಾ ಇದ್ದೀನಿ, Munirathna ಅವರು ನಿಮ್ ಜೊತೆನೆ ಬಾಂಬೆಗೆ ಬಂದಿದ್ರು ಸರ್, ನಿಮ್ ಜೊತೆನೆ ಗುರುತಿಸ್ಕೊಂಡಿದ್ರು ಅವರು.
ಇಲ್ಲಿ ಇನ್ನೂ Munirathna ನೋಡ್ರಿ, Munirathna ಏನ್ ಬೇಕು ಮೊದಲು ನಮ್ಮ ಪಕ್ಷದವ್ರಿಗೆ ನೋಟಿಸ್ ಕೊಡ್ಬೇಕು. ಇನ್ನೇ ಅದು ಕ್ಲಿಯರ್ ಆಗ ಮಟ್ಟ ನಮ್ಮವ್ರು ಮಾತಾಡ್ತಾರೆ. ಒಬ್ಬರು ಚಲೋ ಹೊರ ಮಾತಾಡ್ತಾರೆ, ಕೆಲವು ಮಂದಿ ನಮ್ಮ ಹಿರಿಯ ನಾಯಕದ ಜಿಗ್ಜಿನವರು Munirathna ಆಕ್ಷನ್ ತಗೋತಾರೆ. ಅವ್ರ ಬಗ್ಗೆ ನಂಗೆ ಭಾಳ ಕೆಟ್ಟ ಅನ್ಸುತ್ತೆ.
ಸ್ವಲ್ಪ ಸರ್.
ಭಾಳ ಜಿಗ್ಜಿನವರು ಒಬ್ಬ ಪ್ರಭಾವಿ, ಭಾಳ ದೊಡ್ಡ ನಾಯಕ. ಹಿಂದೆ ಮುಂದೆ ನೋಡಿದ ಅವರು ಅಂದರು ಮಾತು ನಮ್ಮ ಯಾವ ನಮ್ಮ ವಿರೋಧ ಪಕ್ಷ ನಾಯಕ ಕೌನ್ಸಿಲ್ದ, ಯಾಕೆ ಅವ್ರ ಭೇದದ ಬಗ್ಗೆ ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಅವ್ರ ದನಿ ಇತ್ತು, ಕಟ್ ಆ್ಯಂಡ್ ಪೀಸ್ ಇತ್ತು, ಇನ್ನೂ ಕ್ಲಿಯರ್ ಆಗಿಲ್ಲ. ನಮ್ಮವ್ರು ಮಾತಾಡ್ತಾರೆ BJP ಅವ್ರು, ಅದು ಭಾಳ ತಪ್ಪು. ಅದು ಅದನ್ನ ಮೊದಲು ಅದನ್ನು ಅವ್ರಿಗೆ ಮೊದಲು ನೋಟಿಸ್ಕೊಡ್ಬೇಕಂತ ಹೇಳ್ತೇನೆ. ನನ್ನ ಆಗ್ರಹ ಇದೆ. ನಮ್ಮ Munirathna ಮಾತಾಡಿದ ಕರೆದು ಸುಳ್ಳು ಗೊತ್ತಿಲ್ಲ. ನಾ ಹೇಳಲ್ಲ, ಉಮೇಶ್ ಕತ್ತಿ ನಾ ಡೈರೆಕ್ಟ್ ಮಾತಾಡ್ತಿತ್ತು. ನಮ್ಮ ಜಾತಿ ನಾನು ಬೈತಿದ್ದ, ಅವ್ನ ಜಾತಿ ನಾ ಬೈತಿದ್ನಿ. ದೋಸ್ತ ಮಾತಾಡೋದಕ್ಕೆ ನಾಲ್ಕು ಮಂದಿ ಕೂಡ ಬೈದಿದ್ದ, ನೀವು ಅದನ್ನ ಕ್ರೈಮ್ ಮಾಡ್ಕೋತಾರೆ ಹೆಂಗೆ, ಎಲ್ಲಿಗೆ ಹೋಗೋದಿದೆ?
ಸರ್, ಜಿಗ್.
ಇನ್ನೊಬ್ಬ ಸಾರ್ವಜನಿಕ ಬೈದ್ರೆ ಅವ ಕ್ರೈಮ್. ನಾ ಕ್ಯಾಜುವಲ್ ಫ್ರೆಂಡ್ಶಿಪ್ ಇದ್ರೆ ಹೆಂಗ್ರಿ? ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನ ಮಾಡಿ DK Shivakumar ಅದೊಂದು ಬೇರೆ ದಾರಿಲ್ಲ. ಅವಂಗ ಅವ್ನು ಹೋರಾಟ, ಅವ್ನು ಲೀಡರ್ ಅಲ್ಲ, ಅವ್ನು ಲೀಡರ್ ಅಲ್ಲ. ಅವ್ನು ಪಂಚಾಯತಿ ಬರುವಂಥ ಲೈಕ್ ಇಲ್ಲ. ಅಡ್ಜಸ್ಟ್ಮೆಂಟ್ ರಾಜಕಾರಣ MLA ಆಗಿದ್ದಾನೆ 7-8 ಸಲ. ಅವ್ನು ನೇರವಾಗಿ ನೋಡಿ ಮೊನ್ನೆ 2,70,000 ಬಿದ್ದ ಅವ್ರ ತಮ್ಮ ನೇರ ಎಲೆಕ್ಷನ್. ಅವನು DK Shivakumar election ಅವ್ನು ಬೀಳ್ತಾನೆ ಎಲೆಕ್ಷನ್ ಅಂದ್ರೆ ಅಡ್ಜಸ್ಟ್ಮೆಂಟು ಕಾಲು ಬಿದ್ದು ವೀಕ್ ಶೀಟ್ ಹಾಕ್ಸೋದು MLA ಆಗಿದ್ದಾನೆ.
ಇದನ್ನು ಭಾಳ ಭಾಳ ಕಷ್ಟದಾಯಕ ಸ್ಥಿತಿ ಅದು. ಯಾಕಂದ್ರೆ ಈಗ ಯಾಕೆ ನಮ್ಮ ರಾಜ್ಯದ ನಾಯಕರು ಎಲ್ಲ ಪಕ್ಷಾತೀತ ಮನವಿ ಮಾಡ್ಕೋದ್ರಿಂದ ನಮ್ಮ ಪದೇ ಪದೇ ಹೇಳ್ತಾನೆ, ಅದು ಇನ್ನೂ ಭಾಳಷ್ಟು ಅನಾಹುತ ಆಕೈತೆ. ಈಗ ನನಗಂತೂ ಪರ್ಜೂರ್ ರೇವಣ್ಣ ದೇವ ಕುಟುಂಬ ಆಯ್ತು, ಇವತ್ತು Munirathna ಮುಂದೆ ನಾಳೆ ನಿಮ್ಗೆ ಬರ್ತೈತೆ. ಅದನ್ನ ವಿಚಾರ ಮಾಡೋಣ ಅಂತ ದಯವಿಟ್ಟು ಎಲ್ಲರಿಗೂ ಕಾಂಗ್ರೆಸ್ಸಿನ 1 2 3 4 ಮಂದಿ ಸೀಟ್ ಬರ್ಬೋದು, ಯಾವ್ದಾರು ಒಂದು ಬರ್ಬೋದಲ್ಲ. ನಾವು ಕ್ಯಾಶುವಲ್ ಮಾತಾಡ್ತು, ಅದನ್ನ ವಿಡಿಯೋ ಮಾಡಿದ ಕಟ್ ಆ್ಯಂಡ್ ಪೀಸ್ ಮಾಡಿ ಹೆಂಗತ್ತೆ. ನಾನು ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೊತಾನೆ. ಇದೊಂದು ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾನೆ ಅಂತ CBI ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಕೊಡ್ಬೇಕಂತ ಮನವಿ ಮಾಡ್ಕೋತಾನೆ.
ಅಂದ್ರೆ ಈಗ Munirathna ಅವ್ರ ಹಿಂದೆ DK Shivakumar ಇದ್ದಾರೆ ಅಂತ ಹೇಳ್ತಾರೆ.
100% 100ಕ್ಕೆ 100 DK Shivakumar company ಅವ್ರು ಬರ್ದಾರ. DK Shivakumar, DK Suresh and Kusuma, ಇವು ಮೂರು ಮಂದಿ ಅದಾರ. ನಾನು ನೇರವಾಗಿ ಅಪೋಸ್ ಮಾಡ್ತೇನೆ. ಇದನ್ನು CBI ಕೊಡ್ರಿ, ತಾನು ಹೊರಗೆ ಬರ್ತೇನೆ. Munirathna ಅವ್ರಿಗೆ ನಾ ಭೇದ ಸುಳ್ಳು ಅದ ನಾ ಹೇಳಿಲ್ಲ. ಫ್ರೆಂಡ್ಶಿಪ್ ಮಾತಾಡಿದೆ. ಅವೊಬ್ಬ ಅಲ್ಲಿ ಆ ಭಾಗದ ಕಾರ್ಪೊರೇಟರ್ ಅವ, ಅವ್ರು ಅವ ಒಡನಾಟ ಇರ್ತೈತೆ, ಬೇದಿರ್ಬೋದು ಗೆಳೆತನೊಳಗೆ. ಅದನ್ನೇ ಕ್ರೈಮ್ ಅಂತ ಮಾಡ್ರಿ ಹೆಂಗ್ರಿ ಅವನು? ಮತ್ತೆ ಈಗ ನೀವು ಇವತ್ತು ಬಂದು ಹನುಮಂತರಾಯಪ್ಪ ಕುಸುಮ ಅವ್ರ ತಂದೆ, ಅವನು ಬೇದ್ದಾನೆ, ಏನೇನಾದ್ರು ಆಡಿದೆ ಹೆದರಿಸಿ ಅವನು ಕಂಪ್ಲೇಂಟ್ ಕೊಡ್ಸ್ಯಾರ. ಅವೆಲ್ಲ ಎನ್ಕ್ವೈರಿ ಆಗ್ಬೇಕಲ್ಲ ಅವೆಲ್ಲ ಇದು. ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೋತೇನೆ ಅಂತ ಒಂದು ದೊಡ್ಡ ಎನ್ಕ್ವೈರಿ ಆಗ್ಬೇಕಂತ ಮಾಡ್ತಾನೆ. ಇಷ್ಟು Munirathna ಇಟ್ಟು ಸಾಕು ಮಾಡಿ, ಬೇರೆ ಏನಾರು ಕೇಳ.
ಸರ್, ರಾಜ್ಯಪಾಲರ ಭೇಟಿ ಬೇಕು.
ರಾಜ ಪಕ್ಷದ ನಾಯಕರಿಗೆ ಮನವಿ ಮಾಡ್ಕೊಂಡಿದ್ದು ಮೂರನೇ ಪಾದಯಾತ್ರೆ ಪ್ರಾರಂಭ ಮೂಡಾ ಪಾದಯಾತ್ರೆ ಮಾಡೋದು ಮಾಡ್ರಿ ಅಂತ ಅಭ್ಯಂತರ ಇಲ್ಲ. ಅದಕ್ಕಿಂತ ದೊಡ್ಡದಾದ ಹಗರಣ ವಾಲ್ಮೀಕಿ ಮತ್ತು SC ST private ದೊಡ್ಡದಿದೆ, ಅದನ್ನು ಮಾಡ್ತಾ ಇದ್ದು ಅದಕ್ಕೆ ಅವ್ರ ಕಿವಿ ಕೂಡ ನಾವು ಅನಿವಾರ್ಯವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅದನ್ನು ವೇಟ್ ಮಾಡ್ತೇವೆ. ನಾವು ಪಾದಯಾತ್ರೆ ಪರ್ಮಿಷನ್ ಕೊಡ್ಬೋದು. ಅದಕ್ಕೆ ಮೊದಲನೇ ನಾವು ರಾಜ್ಯಪಾಲರ ಟೈಮ್ ಕೇಳಿದ್ರು, ಟೈಮ್ ಕೊಟ್ಟು ಆ ಪ್ರಕಾರ ಕೊಟ್ಟು ಬಂದಿಲ್ಲ. ಅದರಲ್ಲೇ ಏನು ಬೇರೆ ಇಲ್ಲ.
ಮೊನ್ನೆ ಸಂಘ ಪರಿವಾರದವರು ನಿಮ್ದೆಲ್ಲ ಸಭೆ ಕರೆದಿದ್ರು ಸರ್, ಅಲ್ಲಿ ಏನೇನು ಚರ್ಚೆ ಆಯ್ತು?
ಹಂಗೆ ಹೇಳಕ್ ಬರೋದಿಲ್ಲ. ನಮ್ಗೆ ಒಳ್ಳೆಯ ಬುದ್ಧಿ ಇದಾರೆ, ಬುದ್ಧಿ ಇದೆ.
ಅಂದ್ರ
ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರ ಮಾರ್ಗದರ್ಶನ ಮಾಡಿದ್ದಾರೆ.
ವಿಜಯೇಂದ್ರನೇನೋ ಬೈದ್ರು ಅಂತ ಹೇಳಿ ಸುದ್ದಿ ಸರ್.
ಯಾರು ಬೀದ್ರು ನನ್ನ ಬೀರ್ಬೇಕು ತಗೊಳ್ಳಿ, ಹಂಗೆ ಹೇಳಕ್ ಬರೋದಿಲ್ಲ. ನೋಡಿ, ನಮ್ಮ ಹಿರಿಯರ ಬುದ್ಧಿ ಅದ, ನನಗೆ ಬಿದಿರ್ಬೋದು, ಯಾರು ತಪ್ಪು ಮಾಡಿ ಬೀದಿರ್ಬೋದು, ಅವ್ರ ಹಕ್ಕದ. ನಮ್ಮ ಪಕ್ಷ ಸಂಘಟನೆಗೋಸ್ಕರ ನಾನು ತಪ್ಪು ನನಗೆ ಎದ್ರ, ಅವ್ರ ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ ಬರೋದಿಲ್ಲ.
ಸರ್, ನೀವು ವಿಜಯೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ,
ಎಂದೂ ಒಪ್ಪಿಲ್ಲ, ಒಪ್ಪೋದಿಲ್ಲ.
ಅದಕ್ಕಾಗಿ ಯಾರು ಸರ್ ಬದಲಾವಣೆ? ಅರವಿಂದ್ ಲಿಂಬಾವಳಿ ಅವರ ಹೆಸರು ಕೇಳಿ ಬರ್ತಾ ಇದೆ
ಅದು ನನ್ನ ಡ್ಯೂಟಿ ಅಲ್ಲ, ಪಕ್ಷ ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ಅವ ಜೂನಿಯರ್, ಅವನ ಪಕ್ಷದ ಏನೂ ಅವಂಗೆ ಸಿದ್ಧಾಂತ ಗೊತ್ತಿಲ್ಲ. ನಮ್ಮ ಪಕ್ಷ ಭ್ರಷ್ಟನ್ನು ಲೇಬಲ್ ಕೊಟ್ಟ ವಿಜೇಂದ್ರ, ಭಾರತೀಯ ಜನತಾ ಪಾರ್ಟಿ ಭ್ರಷ್ಟನ್ನು ಲೇಬಲ್ ಕೊಟ್ಟ ವಿಜೇಂದ್ರ.
ಖರೆ ಆದರೂ ನಿಮ್ಮ ಅಧ್ಯಕ್ಷ. ಹಾಂ.
ಅವ್ನು ಮಾಡಿದ ನಮ್ಗೆ ವಿರೋಧ. ಅದೇ ಯಡಿಯೂರಪ್ಪ ವಿರೋಧ ಇಲ್ಲ, ಯಡಿಯೂರಪ್ಪ ಬಗ್ಗೆ ಕ್ವಶನ್ ಮಾಡೋದಿಲ್ಲ. ನಾ ವಿಜೇಂದ್ರ ಕ್ವಶನ್ ಮಾಡ್ತೀವಿ. ವಿಜೇಂದ್ರ ನಮ್ಮ ನಾಯಕ ಅಲ್ಲ, ಒಪ್ಪೋದಿಲ್ಲ.
ಸರ್. ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಂದ್ರೆ ಯತ್ನಾಳ್ ಅವ್ರು ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಯಾರು ಅಥವಾ ನೀವು ಸರ್, ಯಾರಂತ ಇಲ್ಲಿ?
ನೋಡ್ರಿ, ನಂದು ಒಂದೇ ಮನವಿ ಐತಿ. ಈಗ ಕಳೆದ 20 ಅನಂತಕುಮಾರ್ ಸತ್ ನಂತರ ನಮ್ಮ ಪಕ್ಷದ ಭಾಳ ದೊಡ್ಡ ಹಣ ಹೋಗ್ತಿತ್ತು, ಯಾರೂ ಲೀಡರ್ ಆಗಿಲ್ಲ. ಒಂದು ಇನ್ನೊಂದು ದೇವ್ರ ದಯದ ಒಂದು ಟೀಮ್ ಆಗಿದೆ.
ಯಡಿಯೂರಪ್ಪನವರು ಇರಲಿ, Ramesh Jarkiholi, ಯತ್ನಾಳ್, ಒಬ್ರ ಕೈಯಾಗ ಕಪ್ಪಿ ಮುಷ್ಟಿ ಸಿಗಬಾರ್ದು. ಸಾಮೂಹಿಕ ನಾಯಕ ತರಬೇಕು. ಒಬ್ರ ಕೈಯಾಗ ಪಕ್ಷ ಸಿಗಬಾರ್ದು. ಸಿಕ್ಕರೆ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ, ನಾನು ಸರ್ವಾಧಿಕಾರಿ ಆಗವ ಅಕುರ್ಜ ಕೂತ್ಕೊಳ್ಳಿ. ಅದಕ್ಕಿಂತ ದಯವಿಟ್ಟು ಮನವಿ ಮಾಡ್ಕೊತಾರೆ, ಸಾಮೂಹಿಕ ನಾಯಕತ್ವ 15-20 ಜನ ಲೀಡರ್ಶಿಪ್ ಮಾಡಿ ಕೈ ಕೊಡ್ರಿ, ಟಾಸ್ಕ್ ಕೊಡ್ರಿ, ನಿಮ್ದು ಡ್ಯೂಟಿ ಅತ್ಪ ಮಾಡಿ ಮಾಡಿದ್ ಕೊಡ್ರಿ. ಹೇಳ್ತು ಮೊನ್ನೆ ಹೇಳಿದ್ರು ನಾನು, ನಮ್ಮೊಂದು 15-20 ಜನಕ್ಕೆ ಕೊಡ್ರಿ, 120 130 ಸೀಟ್ ತರ್ತು BJP ತರ್ದ ನಮ್ಮ ಹೋದ ಹೊರ ಹಾಕಿದ್ದೀವಿ.
ಸರಿ, RSS ಸಭೆಯಲ್ಲಿ
ನಾವು ಹೇಳಿದ್ವು, ನಾನೊಬ್ಬ Ramesh Jarkiholi ಅಲ್ಲ, ಯತ್ನಾಳ್ ಒಬ್ಬ ಅಲ್ಲ, ನಮ್ಮಂತ ಯತ್ನಾಳ್, Ramesh Jarkiholi, ಲಿಂಬಾವಳಿ ಒಂದು 20 ಮಂದಿ ಕೊಡ್ಸ್ರಿ, ಮೀಟಿಂಗ್ ಕರ್ರಿ, ನಿಮ್ಗೆ ಟಾಸ್ಕ್ ಇದೆ, ಈ ಕೆಲಸ ಮಾಡಪ್ಪ ನೀವು ಕೊಡ್ರಿ, ನಮಗೆ ಫೇಲ್ ಅದ ಹೊತ್ತು ಹೊರ ಹಾಕಿ ನಮ್ಮನ್ನ ಹೇಳಿದ್. ಬರೀ ಪದೇ ಪದೇ ಯಡಿಯೂರಪ್ಪ ಕಂಡು ನಾವು ಪಾಪ ವಯಸ್ಸಾತ ಅವ್ನು, ಅವ್ನು ಬೇಕಾದ್ರೆ ಆ ಪಕ್ಷ ಕಟ್ಟದ ನಾ ಅವ್ನ ಬಗ್ಗೆ ಗೌರವ ಇದೆ ನಮ್ಗೆ. ಅವ ವಿಶ್ರಾಂತಿ ತಗೋಲಿ, ಅವ್ರ ಅಡ್ವೈಸ್ ಬೇಕಾದ್ರೆ ಅವ್ರ ಮನೆಗೆ ಹೋಗಿ ಕೇಳ್ತೀವಿ ನಾವು. ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನಾರು ನಮ್ಮ ಜ್ವರದ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರಿಬೇಕು ನಮ್ಗೆ ಏನಾರು ಕನ್ಫ್ಯೂಸ್ ಇರ್ತಾರೆ, ಹೋಗಿ ಮನೆಗೆ ಹೋಗಿ ಕೇಳಿ ಬರ್ತೀವಿ. ಅವ್ರು ಬರ್ಬೇಡ, ಅವ್ರ ಮನ್ಯಾಗಿರಲ್ಲ ಆರಾಮ್ಸರಿ.
ಈ ಬಿಜೆಪಿಯಲ್ಲಿ ಒಳಜಗಳದಿಂದ ಎರಡು ಗುಂಪುಗಳಾದವು ಅಂತ ಸರ್.
ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಎಲ್ಲ ಪಕ್ಷ ಇರುವ, ಅದೇನು ದೊಡ್ಡ ವಿಷಯ ಅಲ್ಲ, ಎಲ್ಲ ಪಕ್ಷ ಇರುವ. ನಾವು ಮನ್ಯಾಗ ಇಬ್ಬರು ಅಣ್ಣ ತಮ್ಮರು ಹೊಂದುದಿಲ್ಲ, ಪಕ್ಷ ಹೆಂಗೆ ಅಂತಂತೆ ಅದೇ ಸಂಬಂಧ ಇಲ್ಲ.
ಸರ್.
ಮತ್ತೇನು ವಿಶೇಷ?
ಸರ್.